ಶುಭ ಸಂಜೆಯ ಶುಭಾಶಯಗಳೊಂದಿಗೆ ಉಳ್ಳಾಲ ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಉಳ್ಳಾಲ ಕಿಸಾನ್ ಘಟಕ ಏನು ಇವತ್ತೊಂದು ಈ ಸಸಿ ವಿತರಣಾ ಕಾರ್ಯಕ್ರಮ ಮಾಡ್ತಾ ಉಂಟು. ಬಹಳ ಒಂದು ಉತ್ತಮ ಕಾರ್ಯಕ್ರಮ. ಈ ಸಸಿ ವಿತರಣಾ ಕಾರ್ಯಕ್ರಮ ಪರಿಸರದ ಬಗ್ಗೆ ಈಗಾಗಲೇ ನಮ್ಮ ಶೈಲಜಾ ಅವರು ಸುಮಾರು ಮಾತಾಡಿದ್ದಾರೆ. ಒಂದು ನಮಗೆ ಒಂದು ಸೆಮಿನಾರ್ ಕೊಟ್ಟಾಗೆ ಆಯಿತು. ಒಂದು ಶಾಲೆಯಲ್ಲಿ ಕುತ್ಕೊಂಡು ಮಕ್ಕಳಿಗೆ ಹೇಗೆ ನಮ್ಮ ಟೀಚರ್ಗಳು ಹೇಳ್ತಾರೆ ಹಾಗೆ ಒಂದೆಲ್ಲ ಸೆಮಿನಾರ್ ಕೊಟ್ಟಿದ್ದಾರೆ. ಹಾಗಾಗ್ಬಿಟ್ಟು ಅದರ ಬಗ್ಗೆ ನಾನು ಹೆಚ್ಚೇನು ಮಾತಾಡೋದಿಲ್ಲ. ಯಾಕೆಂದ್ರೆ ನನಗೆ ಉಳ್ಳಾಲ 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 ಅಂತ ಹೇಳಿದ ತಕ್ಷಣ ಇವತ್ತು ನನಗೆ ನಿನ್ನೆ ನಮ್ಮ ರಮೇಶ್ ಅಣ್ಣ ಕಾಲ್ ಮಾಡಿದ್ರು. ಕಾಲ್ ಮಾಡಿ ಇವತ್ತೊಂದು ಕಾರ್ಯಕ್ರಮ ಉಂಟು, ಸಸಿ ವಿತರಣಾ ಕಾರ್ಯಕ್ರಮ, ಹಾಗೆ ಒಂದು ಇಂಟೆಕ್ನ ಪ್ರಭಾವತಿ ಅವರಿಗೆ ಇವತ್ತೊಂದು ಅಭಿನಂದನಾ ಕಾರ್ಯಕ್ರಮ ಸಹ ಉಂಟು, ಬರ್ಬೇಕು ಮೇಡಮ್ ಅಂತ ಹೇಳುವಾಗ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನನಗೆ ತುಂಬ ಒಂದು ಇಷ್ಟ ಅಂತ ಹೇಳಿದರೆ ಇದು ಉಳ್ಳಾಲ ಕ್ಷೇತ್ರ. ಯಾಕೆಂದರೆ ಈ ಒಂದು ಐದು ವರ್ಷದ ಹಿಂದೆ ಪಂಚ ಪಟ್ಟಣ ಪಂಚಾಯತಲ್ಲಿ ನನಗೆ ಒಂದು ಇಲ್ಲಿ ಉಸ್ತುವಾರಿಗೆ ಹಾಕಿದ್ರು. ಆಗ ನಾನು ನೋಡಿದ್ದೇನೆ ಇಲ್ಲಿಂದ ಒಗ್ಗಟ್ಟು ಪ್ರತಿಯೊಂದು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ನಮ್ಮ ಮುಂಚೂಣಿ ಘಟಕದ ಕಾರ್ಯಕ್ರಮಗಳಾಗಲಿ, ಪ್ರತಿಯೊಂದು ಇದರಲ್ಲೂ ಕ್ರಿಯಾಶೀಲವಾಗಿ ಇರುವಂತಹ ಒಂದು ಕ್ಷೇತ್ರ ಅಂದರೆ ಉಳ್ಳಾಲ ಕ್ಷೇತ್ರ. ನನಗೆ ಬಹಳ ಒಂದು ಖುಷಿ ಆಗ್ತದೆ. ಯಾವುದೇ ಒಂದು ಸಂಘಟನೆ ಆಗಲಿ, ಯಾವುದೇ ಒಂದು ಸಮಯದಲ್ಲಿ ಒಂದು ಜನ ಕರೆದರೆ ಪ್ರತಿಯೊಂದು ಎಲ್ಲರೂ ಒಂದು ಒಗ್ಗಟ್ಟಿಗೆ ಬಂದು ಒಂದು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಕೊಡ್ತಾರೆ, ಅದು ಮುಖ್ಯ. ಅದೇ ಪಾರ್ಟಿಗೆ ಒಂದು ಬೆನ್ನೆಲುಬು. ಈಗಾಗಲೇ ನಮ್ಮ ಅಣ್ಣವರು ಹೇಳಿದರು ಏನಂದರೆ ಪ್ರಕ ಸಂಘಟನೆ ಮಾಡಲಿಕ್ಕೆ ಯಾವುದೇ ಅಧಿಕಾರ ಬೇಡ ಅಂತ. ಅದು ನಾನು ಹೇಳ್ತೇನೆ, ಅಧಿಕಾರವೂ ಬೇಡ, ಯಾವ ನಮಗೆ ಮನಸ್ಸಿರಬೇಕು. ನಾವು ಯಾರಿಗೆ ನಮ್ಮ ಜನಸೇವೆ ಮಾಡಲಿಕ್ಕೆ ಮನಸ್ಸಿದ್ರೆ ಖಂಡಿತ ಅದಾಗ್ತದೆ. ಯಾವುದೇ ಒಂದು ಅಧಿಕಾರ ಬೇಡ. ನಾವು ಕೆಲಸ ನಮ್ಮ ನಮ್ಮ ಕೆಲಸ ನಾವು ಮಾಡ್ತಾ ಹೋಗ್ಬೇಕು. ಆಗ ಅಧಿಕಾರ ನಮ್ಮ ನಮ್ಮ ನಮಗೆ ಬಂದೇ ಬರ್ತದೆ ಅಂತ ಹೇಳಲಿಕ್ಕೆ ನಾನೇ ಸಾಕ್ಷಿ. ಯಾಕೆಂದರೆ ಇವತ್ತು ನಾನು ಏನು ಒಂದು ಮಹಿಳಾ ಕಾಂಗ್ರೆಸ್ನ ರಾಜ್ಯದ ಒಂದು ಕಾರ್ಯದರ್ಶಿಯಾಗಿದ್ದೇನೆ. ನಾನು ಇದನ್ನು ನನಗೆ ಗೊತ್ತೇ ಇರಲಿಲ್ಲ. ಈ ಪೋಸ್ಟ್ ನನಗೆ ಬಂದು ನನ್ನ ಜ ಡಿಸ್ಟಿಕಲ್ಲಿ ನನಗೆ ಫೋನ್ ಮಾಡಿ ಹೇಳುವಾಗ ನನಗೆ ಗೊತ್ತುಂಟು. ಆಗ ನನಗೆ ಬಹಳ ಖುಷಿ ಆಯಿತು. ಯಾವಾಗಲೂ ಸರ್ ನಮ್ಮ ಯು ಟಿ ಖಾದರ್ ಸರೇ ಒಂದ್ಸಲ ಹೇಳಿದರು, ನೀವು ಯಾವುದು ಪೋಸ್ಟ್ ಕೇಳಿದ್ ನಾನು ಕೇಳಲಿಕ್ಕೆ ಇಷ್ಟನ್ನು ಬರಲಿಲ್ಲ ಅವ್ರ ಹತ್ರ. ಆದರೆ ನಾನು ಹೀಗೆ ಬರೋದು ನನಗೆ ಹೇಳಿ ಯಾರೋ ಹೇಳಿದರು, ಮಂಜುಳಾ ಮೇಡಮ್ಗೆ ಏನಾದ್ರು ಒಂದು ಪೋಸ್ಟ್ ಕೊಡಿ ಸರ್ ಅಂತ. ಆಗ ಅವರೊಂದು ಮಾತು ಹೇಳಿದರು, ಅವ್ರು ಕೆಲಸ ಮಾಡ್ತಾ ಹೋಗಲಿ, ಪೋಸ್ಟ್ ಅದಾಗೆ ಅವರ ಮನೆಗೆ ಬಾಗಿಲಿಗೆ ಬರ್ತದೆ ಅಂತ ಹೇಳಿದರು. ಆದರೆ ಅದನ್ನು ನನಗೆ ಇವತ್ತು ಇಲ್ಲಿ ಹೇಳಲಿಕ್ಕೆ ಖುಷಿ ಆಗ್ತಾ ಉಂಟು. ನೀವೆಲ್ಲರೂ ನಿಜವಾಗ್ಲೂ ಉಳ್ಳಾಲ ಕ್ಷೇತ್ರ ಜನಗಳು ತುಂಬ ಒಂದು ಅದೃಷ್ಟವಂತರೇ. ಯಾಕಂದರೆ ನಿಮಗೆ ಪ್ರತಿಯೊಂದು ಕ್ಷೇತ್ರ, ಈ ಒಂದು ಕ್ಷೇತ್ರದಲ್ಲಿ ನಿಮಗೆ ಏನು ನಿಮ್ಮ ಆಗು ಹೋಗುಗಳನ್ನು ಗಮನಿಸಲಿಕ್ಕೆ, ನಿಮ್ಮ ಕಷ್ಟಗಳನ್ನು ಕೇಳಲಿಕ್ಕೆ ನಿಮಗೆ ಒಂದು ಶಾಸಕರಿದ್ದಾರೆ. ಹಾಗಾಗ್ಬಿಟ್ಟು ನೀವೇನು ಇಲ್ಲಿ ಇಷ್ಟೊಂದು ಒಗ್ಗಟ್ಟಿನಿಂದ ಪ್ರತಿಯೊಂದು ಕಾರ್ಯಕ್ರಮವನ್ನು ಮಾಡ್ತೀರಾ, ನಿಮಗೆಲ್ಲರಿಗೂ ಒಂದು ದೇವರ ಒಂದು ದಯೆ ಇದೆ. ಹಾಗೆ ನಿಮ್ಮ ನಿಮ್ಮ ಕ್ಷೇತ್ರದ ನಿಮ್ಮ ಶಾಸಕರ ಬೆಂಬಲ ಸಹ ಉಂಟು. ಹಾಗೆ ನನಗೆ ಇವತ್ತು ಒಂದು ಬಹಳ ಖುಷಿ ಆಗ್ತದೆ ಏನಂದರೆ, ಇಂಟೆಕ್ ಅಂದರೆ ನಮ್ಮದು ಕಾಂಗ್ರೆಸ್ಸಿನ ಒಂದು ಕಾರ್ಮಿಕ ಘಟಕ. ಆ ಒಂದು ಕಾರ್ಮಿಕ ಘಟಕದಲ್ಲಿ ಮಹಿಳಾ ಅಧ್ಯಕ್ಷೆ ಅಂತೇಳಿ ನಾನು ಮೊದಲಿಗೆ ಕೇಳುವುದು ಅದು ಮಹಿಳಾ ಜಿಲ್ಲಾಧ್ಯಕ್ಷೆಯಾಗಿ ಆದಂತಹ ನಮ್ಮ ಪ್ರತಿಭಾ ಅವರ ನಮ್ಮ ಪ್ರಭಾವತಿ ಅವರನ್ನು ಇವತ್ತು ಏನು ಒಂದು ಅಭಿನಂದಿಸಿ, ನಾನು ಇದನ್ನು ಮೊದಲು ಅವರೊಂದು ಅಭಿನಂದಿಸಬೇಕಂತ ನಾನು ಒಂದು ಅವರ ಗೌರವ ಕೊಡಬೇಕಂತ ಮಾಡಿದ್ದೆ. ಆದರೆ ಆ ಸಂದರ್ಭದಲ್ಲಿ ನನಗೆ ಕೆಲವು ಆಗಲಿಲ್ಲ ಬರಲಿಕ್ಕೆ. ಆದರೆ ಇವತ್ತು ಇಲ್ಲಿ ಕರೆಯುವಾಗ ನಂಗೆ ತುಂಬ ಸಂತೋಷ ಆಯಿತು. ಯಾಕಂದರೆ ಮಹಿಳೆಯರು ಪ್ರತಿಯೊಂದು ಕ್ಷೇತ್ರದಲ್ಲೂ ಮುಂದೆ ಬರಬೇಕು. ನಾವು ಬರೀ ಬಾಯಲ್ಲಿ ಮಾತ್ರ ಹೇಳುವುದಲ್ಲ, ಮಹಿಳೆಯರು ಮುಂದೆ ಬರಬೇಕು ಅಂತ ನಾವು ಅವಳನ್ನು ಚಪ್ಪಾಳೆ ತಟ್ಟುವುದಲ್ಲ, ಅವರನ್ನು ಹೀಗೆ ಈ ಒಂದು ವೇದಿಕೆಗೆ ಕರೆದು ಮಹಿಳಾ ಹಾಂ ಹಾಂ ಗ್ರೇಟ್ ಹಾಗೆ ಏನು ಮಹಿಳೆಯರು ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದನ್ನು ಇವತ್ತು ಈ ಒಂದು ಉಳ್ಳಾಲ ಕ್ಷೇತ್ರದಲ್ಲಿ ನೋಡಿದೆ. ಯಾಕೆಂದರೆ ಪ್ರತಿಯೊಂದು ವೇದಿಕೆಯಲ್ಲಿ ಬರೀ ಗಂಡಸರೇ ಇರ್ತಾರೆ, ಆದರೆ ಇಲ್ಲಿ ಒಂದು ವೇದಿಕೆಯಲ್ಲಿ ಎಲ್ಲ ಹೆಂಗಸರನ್ನು ಕರೆದು ಪ್ರತಿಯೊಂದು ಹೆಂಗಸರಿಗೂ ನಾವು ಒಂದು ಗೌರವ ಸ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಈ ಉಳ್ಳಾಲದ ಏನು ಪ್ರತಿ ಸಲ ನಾನು ಬರುವಾಗ ಸಹ ನನ್ನನ್ನು ಸಹ ಕರಿತಿದ್ರು. ಆಗ ನನಗೆ ಯಾವುದೇ ಪೋಸ್ಟ್ ಇರಲಿಲ್ಲ, ಅದು ಆಗ ನನ್ನ ಕರೆಸ ಗೌರವಿಸ್ತಿದ್ರು. ಅದು ಬಹಳ ಒಂದು ಸಂತೋಷವಾಗ್ತದೆ. ಹೆಚ್ಚು ಮಾತಾಡ್ಲಿಕ್ಕೆ ಬರುವುದಿಲ್ಲ, ನಾನು ಮಾತಾಡೋದಿಲ್ಲ. ಯಾಕೆಂತೇಳಿ ಇಷ್ಟೊಂದು ತುಂಬಿದ ಒಂದು ಮಳೆಯಲ್ಲಿ ಸಹ ನೀವು ಇಷ್ಟು ಜನ ಬಂದು ಒಂದು ಬಹಳ ಒಂದು ಶಾಂತಿಯುತವಾಗಿ ಕುತ್ಕೊಂಡು ಎಲ್ಲರೂ ಮಾತಾಡುವಾಗ ಬಹಳ ಕೇಳಿದ್ದೀರಾ. ಹಾಗೆ ನಮ್ಮ ಇಲ್ಲಿ ವೇದಿಕೆಯಲ್ಲಿ ಇರತಕ್ಕಂಥ ಎಲ್ಲ ನನ್ನ ಹಿರಿಯ ಕಿರಿಯ ನಾಯಕರುಗಳಿಗೆ ಹಾಗೆ ನಿಮಗೆಲ್ಲರಿಗೂ ನನ್ನ ಒಂದು ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.